ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ರವಿ ಸಿ.ರಾಜ್ಕುಮಾರ, ಕನ್ನಡ ಉಪನ್ಯಾಸಕರು, ಬೆಂಗಳೂರು. GanakaRanga Dharwad. ಇವರು ಬುದ್ಧ ಪೂರ್ಣಿಮೆಯ ಅಂಗವಾಗಿ ಆಯೋಜನೆ ಮಾಡಿರುವ ಜಾನಪದ ಶೈಲಿಯ ಆನ್‌ಲೈನ್ ಕವಿಗೋಷ್ಠಿಗಾಗಿ ನನ್ನ ಕವನ. ನನ್ನ ಕವನದ ಶೀರ್ಷಿಕೆ ಹುಣ್ಣಿಮೆಯ ಬುದ್ಧ. ಹುಣ್ಣಿಮೆ ದಿನದಾಗ ಹುಟ್ಟಿ ಅರಮನೆಯಾಗ ವೈಭೋಗದಾಗ ಹರಳ್ಯಾನ, ವೈಭೋಗದಾಗ ಹರಳ್ಯಾನ ಈ ಕಂದ ಸಿದ್ಧಾರ್ಥನಾಗಿ ಬೆಳೆದಾನ. ಕೈಗೊಬ್ಬ ಹಾಳು ಕಾಲಿಗೊಬ್ಬ ಹಾಳು ಚಿನ್ನದ ತಟ್ಟೆಲಿ ಉಂಡಾನ, ಚಿನ್ನದ ತಟ್ಟೆಲಿ ಉಂಡಾನ ಸುಕುಮಾರ ಯೌವನಕ್ಕೆ ಕಾಲು ಇರಿಸ್ಯಾನ. ಜಾತಕದ ನುಡಿಗೆದರಿ ಹೆತ್ತ ತಂದೆ ತಾಯಿಯರು ಆತನಿಗೆ ಮದುವೆ ಮಾಡ್ಯಾರ, ಆತನಿಗೆ ಮದುವೆ ಮಾಡ್ಯಾರ. ಯಶೋಧರೆಗೆ ಪತಿಯಾಗಿ ರಾಹುಲಗೆ ತಂದೆ ಆದಾನ. ನಗರ ಸಂಚಾರಕ್ಕೆಂದು ಹೋಗಿ ಒಂದು ದಿನ ಯಾವುದೋ ಜಿಜ್ಞಾಸೆಗೆ ಬಿದ್ದಾನ, ಯಾವುದೋ ಜಿಜ್ಞಾಸೆಗೆ ಬಿದ್ದಾನ. ಅದ ತಿಳಿಯೇ ನಡುರಾತ್ರಿ ಅರಮನೆ ಬಿಟ್ಟು ಹೊರಟ್ಯಾನ. ಊರೂರು ಅಲೆದಾನ, ಸಾಧುಗಳ ಕಂಡಾನ, ಆದರೂ ಸಮಾಧಾನಿಯಾಗದೆ, ಆದರೂ ಸಮಾಧಾನಿಯಾಗದೆ ಕಟು ತಪಸ್ಸ ಮಾಡಿ ಮೈಮನವ ದಣಿದಾನ. ಕೊನೆಗೊಮ್ಮೆ ಕುಳಿತು ಬೋಧಿ ವೃಕ್ಷದ ಕೆಳಗೆ ಧ್ಯಾನಾಸಕ್ತನಾಗಿ ಇರುವಾಗ, ಧ್ಯಾನಾಸಕ್ತನಾಗಿ ಇರುವಾಗ ಹುಣ್ಣಿಮೆ ದಿನ ಜ್ಞಾನೋದಯವಾಗಿ ಎದ್ದಾನ. ಆಸೆ ದುಃಖಕ್ಕೆ ಮೂಲ, ಆಸೆಯ ಬಿಡಿರೆಂದು ಎಲ್ಲರಿಗೂ ತಿಳಿಸಿ ಹೇಳ್ಯಾನ, ಎಲ್ಲರಿಗೂ ತಿಳಿಸಿ ಹೇಳ್ಯಾನ. ಪ್ರೀತಿಯಿಂದ ಜಗವ ಗೆಲ್ಲಬಹುದು ಎಂದಾನ. ಸಿದ್ಧಾರ್ಥ ಬುದ್ಧನಾಗಿ ಶಾಂತಿ ಸಂಕೇತನಾಗಿ ಭಾರತಕ್ಕೆ ಕೀರುತಿ ತಂದಾನ, ಭಾರತಕ್ಕೆ ಕೀರುತಿ ತಂದಾನ. ಈ ದೇವ ಹುಣ್ಣಿಮೆ ದಿನವೇ ಸ್ವರ್ಗ ಸೇರ್ಯಾನ, ಹುಣ್ಣಿಮೆ ದಿನವೇ ಸ್ವರ್ಗ ಸೇರ್ಯಾನ, ಹುಣ್ಣಿಮೆ ದಿನವೇ ಸ್ವರ್ಗ ಸೇರ್ಯಾನ. ಎಲ್ಲರಿಗೂ ನಮಸ್ಕಾರಗಳು. ಸಾಧು ಸಾಧು ಸಾಧು.